ಬಂಧುಗಳಿಗೆ ಪ್ರಗತಿ ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಇಂದಿನ ಹತ್ತಿಯ ಮಾರುಕಟ್ಟೆಯ ಬೆಲೆಯನ್ನು ನೋಡಿಕೊಂಡು ಬರೋಣ. ಇನ್ನೂ ಯಾರು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಾವು ಪ್ರತಿದಿನ ಮಾರುಕಟ್ಟೆಗಳ ಬೆಲೆಗಳ ಅಪ್ಡೇಟ್ ನೀಡ್ತಾ ಇರ್ತವೆ. ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ. ಇಂದಿನ ಹತ್ತಿಯ ಮಾರುಕಟ್ಟೆಯ ಬೆಲೆಯನ್ನು ನೋಡೋದಾದರೆ, ವಿಜಯಪುರ ಮಾರ್ಕೆಟ್ನಲ್ಲಿ 6,000 ರೂಪಾಯಿದಿಂದ ಹಿಡ್ಕೊಂಡು 7,400 ನಡೀತಾ ಇದೆ. 6,000ದಿಂದ 7,400 ರೂಪಾಯಿವರೆಗೆ ಒಂದು ಕ್ವಿಂಟಲ್ ಹತ್ತಿ ರೇಟು ವಿಜಯಪುರ ಮಾರ್ಕೆಟ್ನಲ್ಲಿ ಇದೆ. ಹಾಗೆ ಹುಬ್ಳಿ ಮಾರ್ಕೆಟ್ನಲ್ಲಿ 6,000 ರೂಪಾಯಿದಿಂದ 6,800 ಲಾಸ್ಟ್ ರೇಟ್ ನಡೀತಾ ಇದೆ. ಹಾಗೆ ರಾಯಚೂರು ಮಾರ್ಕೆಟ್ನಲ್ಲಿ ಒಂದು ಕ್ವಿಂಟಲ್ ಹತ್ತಿಯ ರೇಟ್ ಬಂದು 6,500 ರೂಪಾಯಿದಿಂದ 7,500, 6,500ದಿಂದ 7,500 ರೂಪಾಯಿವರೆಗೆ ರೇಟ್ ನಡೀತಾ ಇದೆ ರಾಯಚೂರು ಮಾರ್ಕೆಟ್ನಲ್ಲಿ ಒಂದು ಕ್ವಿಂಟಲ್ಗೆ. ಹಾಗೆ ಅದೋನಿ ಮಾರುಕಟ್ಟೆಯಲ್ಲಿ ನೋಡೋದಾದರೆ, ಅದೋನಿಯಲ್ಲಿ ಬಂದು 6,000 ರೂಪಾಯಿದಿಂದ ಹಿಡ್ಕೊಂಡು 7,600, 6,000ದಿಂದ 7,600 ರೂಪಾಯಿವರೆಗೆ ಅದೋನಿ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ ಹತ್ತಿಯ ಬೆಲೆ ಇದೆ. ಇದು ಇಂದಿನ ಹತ್ತಿಯ ಮಾರುಕಟ್ಟೆಯ ಬೆಲೆ ಆಗಿದೆ ನೋಡಿ ರೈತರೇ.